ಅವರ ಆ ಉತ್ಸಾಹ ನೋಡಿದರೆ ನಮ್ಮ ಧಾರ್ಮಿಕ ಪ್ರಜ್ಞೆ ನಿಜವಾಗಿ ಜಾಗೃತಗೊಂಡ ಹಾಗೆ ಕಾಣ್ತದೆ. ಅವರ
ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು, ಶ್ರೀ ಸಂಸ್ಥಾನ ಗೋಕರ್ಣ ರಾಮಚಂದ್ರಾಪುರ ಮಠ ಅವರು ಚಿತ್ತರಿಸ್ತಾ ಇದ್ದಾರೆ. ಅವರಿಗೆ ಎಲ್ಲ ಭಕ್ತ ಸಂದೋಹದ ಪರವಾಗಿ, ಕಾಸರಗೋಡಿನ ಮಹಾಜನತೆಯ ಪರವಾಗಿ ಸಾಷ್ಟಾಂಗ ಪ್ರಣಾಮಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ತೇನ ಸ್ಪರ್ಧಿತುಂ ಬ್ರಹ್ಮನ್ ದೇವಾಸ್ತ್ರಯಸ್ತ್ರಿಪುಂಶತ್ ಬ್ರಹ್ಮನ್ನಿಂದ್ರ ಪ್ರಜಾಪತಿ ಬ್ರಹ್ಮಣಃ ವಿಶ್ವಭೂತಾನಿ ನಾರೀವಾಂಗಃ ಸಮಾಹಿತಾ ಸಹಸ್ರಾಶಾಃ ಪ್ರಜನನ್ ವಗ್ನಯಃ ಇಮಂ ನೋ ಯಜ್ಞಂ ನಯತು ಪ್ರಜಾನನ್ ಘೃತಂ ವಿನ್ವನ್ ನಜರಂ ಸುವೀರಂ ಬ್ರಹ್ಮ ಸವಿದ್ಭವತ್ಯಾಹುತೀನಾಂ.
ಓಂ ನಮಃ
ಬ್ರಹ್ಮಣೇ ನಮೋ ಅಸ್ಮಗ್ನಯೇ ನಮಃ ಪೃಥಿವ್ಯೈ ನಮೋ ಓಷಧೀಭ್ಯಃ ನಮೋ ವಾಚೇ ನಮೋ ವಾಚಸ್ಪತಯೇ ನಮೋ ವಿಷ್ಣವೇ ಬೃಹತೆ ಕರೋಮಿ. ಓಂ ಶಾಂತಿ ಶಾಂತಿ ಶಾಂತಿ.
ಅಷ್ಟಾಮಿ ಸರ್ವವಿದ್ಯಾ ವಿಶಾರದ ದಿವ್ಯಾನುಷ್ಠಾನ ಫಲಸಿದ್ಧ ವಿದ್ಯಾ ಬುದ್ಧಿ ಧರ್ಮ ವಿಕಾಸ ಕಾರ್ಯಕಾರಣ ನಿರತ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀಂದ್ರ ಪ್ರಭೋ ಸಂಯಮೀಂದ್ರ ಮೂರ್ಧಾರೂಢ ಗರುಡಾರೂಢ ಪಾವನೈಕ ಬಲವಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣ ಮಂಡಲಾಧೀಶ್ವರೋ ಭೋರಾ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮ ಸುಖಾವಬೋಧೆ ಜನಸ್ಯ ವೇದಾಂಗವಿಕಾರ್ಯಮಾನೆ ಸಂಸಾರಹಾರಮೋಹಶಾಂತ್ಯೈ.
ನಮಸ್ಕಾರ ಮಾಡಬೇಕು.
ಆನಂದಮಾನಂದಕರಂ ಪ್ರಸನ್ನಂ ಪ್ರಸ್ತವ ತೇನ ಮೇ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ.
ಬ್ರಹ್ಮಕಲಶೋತ್ಸವ ಸಮಿತಿಯ ಪದಾಧಿಕಾರಿಗಳು, ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಸೇರಿಕೊಂಡು ಗುರುಗಳಿಗೆ ದಕ್ಷಿಣೆಯನ್ನು ಅರ್ಪಿಸಿ ಗೌರವಾರ್ಪಣೆ ಮಾಡ್ತಾ ಇದ್ದಾರೆ, ಗುರು ಕಾಣಿಕೆಯನ್ನು ನೀಡುತ್ತಾ ಇದ್ದಾರೆ. ಹಾಗೇನೆ ಶ್ರೀ ವೆಂಕಟೇಶ ಭಟ್ ಮೈಸೂರು ಅವರು ವೇದಿಕೆಗೆ ಬರಬೇಕು ಅಂತ. ಅಭೂತಪೂರ್ವವಾಗಿ ನಡೆಯುತ್ತಿರುವಂತಹ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ಕಿರು ಪರಿಚಯ ಹಾಗೂ ಅದರ ಪೂರ್ತಿ ವಿವರಗಳನ್ನು ಮಾಣಿಲ ಶ್ರೀಧಾಮದ ಮೋಹನ್ ದಾಸ್ ಸ್ವಾಮೀಜಿಯವರು, ಶ್ರೀ ಶ್ರೀ ಮೋಹನ್ ದಾಸ್ ಸ್ವಾಮೀಜಿಯವರು ನಡೆಸಿಕೊಳ್ಳಲಿದ್ದಾರೆ. ಅವರು ಕಳೆದ ಅನೇಕ ದಿನಗಳಿಂದ ಕಾರ್ಯಕರ್ತರ ಜೊತೆಗೆ ಕಾರ್ಯಕರ್ತರಾಗಿ, ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮದ ಬೆನ್ನೆಲುಬಾಗಿ ಅವರಿದ್ದಾರೆ. ಅವರು ಈ ಒಟ್ಟು ಕಾರ್ಯಕ್ರಮದ ಒಂದು ಕಿರು ಚಿತ್ರಣವನ್ನು ನೀಡಬೇಕು ಅಂತ ಅವರಲ್ಲಿ ವಿನಯಪೂರ್ವಕ ಕೇಳಿಕೊಳ್ತಾ ಇದ್ದೇನೆ. ಸಾಷ್ಟಾಂಗ ಪ್ರಣಾಮಪೂರ್ವಕ ಕೇಳಿಕೊಳ್ತಾ ಇದ್ದೇನೆ.